ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರ ನಗರಸಭೆಗೆ ಅಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆಗೆ ಮೀಸಲಾತಿ ಪಟ್ಟಿ ಘೋಷಣೆಯಾಗಿ ಚುನಾವಣೆಗೂ ದಿನಾಂಕ ನಿಗದಿಯಾಗಿದ್ದರ ನಡುವೆ ಕಾಂಗ್ರೆಸ್ಸಿನ ಹಿರಿಯ ಸದಸ್ಯೆ, ಮಾಜಿ ಅಧ್ಯಕ್ಷೆ ಎನ್ ಲಲಿತಮ್ಮ ಮೀಸಲಾತಿ ಪಟ್ಟಿಯಲ್ಲಿ ಆವರ್ತನ ಪದ್ಧತಿ ಪಾಲಿಸಲಿಲ್ಲ ಎಂದು ಆರೋಪಿಸಿರುವ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಮಂಗಳವಾರ ಚುನಾವಣೆಗೆ ತಡೆಯಾಜ್ಞೆ ನೀಡಿದೆ. ಈಗಾಗಲೇ ಸಾಗರ ನಗರಸಭೆಯ ಅಧ್ಯಕ್ಷರ ಕೊಠಡಿಗೆ ಬಣ್ಣ ಬಳಿಯುವ ಕಾರ್ಯ ನಡೆಯುತ್ತಿರುವ ಬೆನ್ನಲ್ಲೇ ಬಹುಮತ ಪಡೆದ ಬಿಜೆಪಿಗೆ ಬೇಸರವಾಗಿರುವುದರ ಜೊತೆಗೆ ಕಾಂಗ್ರೆಸ್ಸಿನ ತಾಲೂಕು ಘಟಕ ಕೂಡ ಅಸಮಾಧಾನಗೊಂಡ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ಸುದ್ದಿಮನೆ ಡಿಜಿಟಲ್ ಮೀಡಿಯಾದೊಂದಿಗೆ ಲಲಿತಮ್ಮ ಹಾಗೂ ಹೈಕೋರ್ಟ್ ನ್ಯಾಯವಾದಿ ಸಂದೇಶ್ ತಬಲಿ ಬಂಗಾರಪ್ಪ ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಎಂದು ಕೇಳೋಣ ಬನ್ನಿ.
ಅಧ್ಯಕ್ಷ ಸ್ಥಾನ ಇಲ್ಲದೆ ತಾವು ಉಪವಿಭಾಗ ಅಧಿಕಾರಿಗಳು ಆಡಳಿತ ನಡೆಸಿಕೊಂಡು ಬರ್ತಾ ಇದ್ರು. ಅಧ್ಯಕ್ಷ ಸ್ಥಾನಕ್ಕೆ ಸ್ಟೇ ನೀಡಲಾಗಿದೆ, ತಡೆ ತರಲಾಗಿದೆ ಅಂತೇಳಿ. ಈ ತಡೆ ತಂದಿರೋದು ಸಾಗರ ನಗರಸಭೆಯ ಕಾಂಗ್ರೆಸ್ ಸದಸ್ಯರು ಲಲಿತಮ್ಮ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮೇಡಮ್?
ಇದು ಹೌದು, ಕ್ಯಾಟಗರಿ ಜನರಲ್ ಲೇಡಿ 3 ಸರಿ ಬಂದಿದೆ ನಮ್ಮ ನಗರಸಭೆ ಆದ್ಮೇಲೆ. ಹಾಗಾಗಿ ನಾವು ಬಹುಶಃ ಈ ಸರ್ಕಾರದ ನಿಯಮದ ಪ್ರಕಾರನೇ ಆವರ್ತನೆಯನ್ನ ಪಾಲನೆ ಮಾಡಿಲ್ಲ ಅನ್ನೋ ಕಾರಣದಿಂದ ಯಾವ ಕ್ಯಾಟಗರಿ ಬಂದಿಲ್ಲ. ಅದಕ್ಕೋಸ್ಕರ ನಾನು ಆ ಕ್ಯಾಟಗರಿಗೋಸ್ಕರ ನ್ಯಾಯ ಕೊಡ್ಬೇಕು ಅಂತ ಹೇಳಿ ನಾನು ಸ್ಟೇ ಹೋಗಿದ್ದೀನಿ ಅಷ್ಟೇ. ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ನಾನು ಸ್ಟೇ ಹೋಗಿದ್ದೀನಿ. ಅದಕ್ಕೆ ಸ್ಟೇ ಸಿಕ್ಕಿದೆ ನನಗೆ. ಇನ್ನು ಮುಂದೆ ಏನು ಸರ್ಕಾರ ಯಾವ ನಿರ್ಧಾರ ತಗೊಳುತ್ತೆ ಅದ್ರ ಮೇಲೆ ನೋಡ್ಬೇಕು.
ಲಲಿತಮ್ಮ ಅವರು ಅವರಿಗೆ ಅವರ ಕ್ಯಾಟಗರಿ ಬಂದಿಲ್ಲ ಅಂತ ಹೇಳಿ ಸುಳ್ಳು ರೂಮರ್ಸ್ ಹಬ್ಬಿಸ್ತಿದ್ದಾರೆ, ಯಾವುದೇ ತಡೆ ತಂದಿಲ್ಲ ಅಂತ ಮಾಹಿತಿಗಳು ಬರ್ತಿದೆ.
ಇಲ್ಲ, ಈಗಾಗ್ಲೇ ಸಾಮಾನ್ಯ ಸುಮ್ನೆ ಈ ಸಾರ್ವಜನಿಕ ಕ್ಷೇತ್ರದಲ್ಲಿ ಆ ರೀತಿ ಸುಳ್ಳು ಹೇಳೋದಕ್ಕೆ ಯಾರು ಕೂಡ ಇಷ್ಟ ಪಡೋದಿಲ್ಲ. ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ಕೂಡ ಜವಾಬ್ದಾರಿಯುತ ಕೌನ್ಸಿಲರ್ ಆಗಿರೋದ್ರಿಂದ ಇವತ್ತು ಲಾಯರ್ ನನ್ಗೆ ಹೇಳಿದ್ದಾರೆ, ನಾಳೆ ಸರ್ಟಿಫೈಡ್ ಕಾಪಿ ಸಿಗುತ್ತೆ, ಇನ್ನು ಅಪ್ಲೋಡ್ ಆಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾಳೆ ಸರ್ಟಿಫೈಡ್ ಕಾಪಿ ಸಿಗುತ್ತೆ.
ಕಾಂಗ್ರೆಸ್ ಪಕ್ಷದ 9 ಸದಸ್ಯರಿದ್ದೀರಾ, ಬಿಜೆಪಿ ಪಕ್ಷದಿಂದ 16 ಸದಸ್ಯರಿದ್ದಾರೆ, 6 ಜನ ಪಕ್ಷೇತರ ಇದೆ, ಶಾಸಕರು ಕೂಡ ನಿಮ್ಮವರು ಇದ್ದಾರೆ. ಆಡಳಿತ ಇರೋದು ಬಿಜೆಪಿ ಪಕ್ಷದವ್ರದ್ದು, ನಿಮ್ಮ ಹತ್ರ ಬಲ ಇಲ್ಲ. ಆದ್ರೂ ಈ ರೀತಿ ಇಷ್ಟೇ ತರಗೆ ಕಾರಣ ಏನ್ ಮೇಡಮ್?
ಕಾರಣ ಅಂದ್ರೆ ಮೀಸಲಾತಿ ಬಂದಿಲ್ಲ, ಇದುವರೆಗೂ ಯಾವ ಕ್ಯಾಟಗರಿ ಬಂದಿಲ್ಲ. ಒಂದು ನಂದೇ ಆಗ್ಬೇಕಂತ ಏನಿಲ್ಲ, SC ಮಹಿಳೆ ಆಗ್ಬೇಕು ಅನ್ನೋದೊಂದು, ST ಇಲ್ಲಿವರೆಗೂ ಬಂದಿಲ್ಲ, ST ಮಹಿಳೆ ಬಂದಿಲ್ಲ. ಹಾಗಾಗಿ ನಾನು ಅವ್ರಿಗೂ ಒಂದು ಸ್ಥಾನ ಸಿಗ್ಲಿ ಅಥವಾ ನಮ್ಮವ್ರಿಗೊಂದು ಸ್ಥಾನ ಸಿಗ್ಲಿ ಅನ್ನೋ ಉದ್ದೇಶದಿಂದ ಸಾಮಾಜಿಕ ಒಂದು ಏನು ಸರ್ಕಾರನೇ ಹೇಳುತ್ತೆ, ಆವರ್ತನೆಯನ್ನ ಮಾಡ್ಬೇಕು, ರೋಸ್ಟರ್ ಮೇಂಟೈನ್ ಮಾಡ್ಬೇಕು ಅಂತ ಹೇಳುತ್ತೆ. ಈಗ ಇದ್ದ ಕ್ಯಾಟಗರಿನೇ ಮತ್ತೆ ಪುನಃ ಕೊಡ್ತಾರೆ ಅಂದ್ರೆ ಇದು ಯಾವ ರೀತಿಯ ಒಂದು ಲೆಕ್ಕಾಚಾರ ಅಂತ ನಾನು ಪ್ರಶ್ನೆ ಮಾಡಿದ್ದೀನಿ ಅಷ್ಟೇ.
ತಾವು ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳಾಗಿದ್ರಿ, ನಿರಾಸೆಯಿಂದ ಏನಾದ್ರೂ ಮತ್ತೆ ಸ್ಟೇ ಹೋದ್ರ?
ಇಲ್ಲ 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 ಇಲ್ಲ, ಆ ರೀತಿ ಏನಿಲ್ಲ, ನಿರಾಶೆ ಅನ್ನೋದು ಇಲ್ಲ ನಂಗೆ. ಹಂಗೆ ನಿರಾಶೆ ಆಗಿದ್ರೆ ನಾನು ಒಬ್ಳು ಕಾಂಪಿಟೇಟರ್ ಅಂತ ಹೇಳ್ತಿದ್ದೆ, ಹೌದಾ? ಜನರಲ್ಲಿಗೆ ಯಾರು ಬೇಕಾದ್ರೂ ನಿಲ್ಬಹುದು.
ಅದು ನಾನು ಪ್ರಯತ್ನ ಪಟ್ಟಿಲ್ಲ ಅದಕ್ಕೆ. ಏನ್ ನನ್ನ
ಈಗ ತಾವು ಕೂಡ ರಾಷ್ಟ್ರೀಯ ಪಕ್ಷದಿಂದ ನಗರಸಭೆ ಸದಸ್ಯರಾಗಿ ಹೋಗಿರೋದು, ತಾವು ಈ ಏನು ನ್ಯಾಯಾಲಯಕ್ಕೆ ಹೋಗಿರೋದು ನಿಮ್ಮ ಶಾಸಕರ ಬಳಿ ಚರ್ಚೆ ನಡೆಸಿ ಹೋಗಿರೋದ ಅಥವಾ ವೈಯಕ್ತಿಕವಾಗಿ ಹೋಗಿರೋದ?
ನಾನು ವೈಯಕ್ತಿಕವಾಗೇ ಹೋಗಿರೋದು, ವೈಯಕ್ತಿಕವಾಗೇ ಹೋಗಿರೋದು ನಾನು.
ಈಗ ಏನ್
ಹೈಕೋರ್ಟಿಂದ ನಾನು ಸ್ಟೇ ತಂದಿರೋದನ್ನ ವಿಷಯ ತಿಳಿಸಿದ್ದೀನಿ. ನಮ್ಮ ಪಕ್ಷದ ಲೀಡರು ಅವರು ನಮ್ಮ ಶಾಸಕರಾಗಿರೋದ್ರಿಂದ ನಾನು ಸ್ಟೇ ತಂದಿದ್ದನ್ನ ಅವ್ರಿಗೆ ತಿಳಿಸಿದ್ದೀನಿ. ಇದು ನನ್ನ ವೈಯಕ್ತಿಕವಾಗಿ ನಾನು ಹೋಗಿರೋಂಥದ್ದು ಕೋರ್ಟ್.
ನಿಮ್ಮ
ಈಗ ಕ್ಯಾಟಗರಿ ಎರಡು ಈ ರೀತಿ ಆಗಿದೆ, ಬಂದಿದ್ದೆ ಕ್ಯಾಟಗರಿ ಬಂದಿದೆ, ಬರ್ದೇ ಇರೋಂಥ ಕ್ಯಾಟಗರಿನ ಕೊಡ್ಬೇಕು ರೋಸ್ಟರ್ ಪ್ರಕಾರ. ಸರ್ಕಾರ ಈ ರೀತಿ ಮಾಡಿರೋದ್ರಿಂದ ನಾನು ಪ್ರಶ್ನೆ ಮಾಡ್ತೀನಿ ಅಂದಾಗ ಅವರು ಸ್ವಾಗತ ಮಾಡಿದ್ದಾರೆ ನನ್ನ ತೀರ್ಮಾನವನ್ನ.
ಒಂದ್.
ಅದಕ್ಕೆ ಅಧ್ಯಕ್ಷ ಇದೇನು ಇಷ್ಟು ಈಗ ಒಂದ್ ವರ್ಷದಿಂದನೇ ತಡ್ಕೊಂಡಿದ್ದಾರೆ. ಒಂದ್ ವರ್ಷ ಈಗ ಮುಗೀತು ನಮ್ಮ ಅವಧಿ. ಈಗ ನಮಗೆ ಆಕ್ಚುಲಿ ನಮ್ಗೆ ಅನ್ಯಾಯ ಆಗಿದೆ, ಯಾಕೆಂದ್ರೆ ನಮ್ಮ ಹಕ್ಕುಗಳನ್ನ ಕಸ್ಕೊಂಡಂಗಾಗಿದೆ. ಹಾಗಾಗಿ ಇನ್ನೊಂದ್ ವರ್ಷದಲ್ಲಿ ಮಾಡ್ಬೋದು. ಈ ಕೆಲಸ ಮಾಡ್ಬೇಕು ಅನ್ನೋ ಮನಸ್ಸಿದ್ರೆ ಅಧ್ಯಕ್ಷ ಸ್ಥಾನ ಬಂದಾಗ ಅದನ್ನ ಮಾಡ್ಲಿಕ್ಕೇನ್ ತೊಂದ್ರೆ ಇಲ್ಲ. ಆದ್ರೆ ನಮಗೆ ಅಧ್ಯಕ್ಷದ ಒಂದು ಆಡಳಿತ ಬೇಗ ಬರ್ಬೇಕಂತ ನಾನು ಕೂಡ ಆಶಿಸ್ತೀನಿ.
ಸಾಗರ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆಸುವ ಸಲುವಾಗಿ ರಾಜ್ಯ ಸರ್ಕಾರವು ಕೆಟಗರಿಯನ್ನು ಅನೌನ್ಸ್ ಮಾಡಿರ್ತಾರೆ. ಈ ಕೆಟಗರಿ ಅಂದರೆ ಸಾಗರ ನಗರಸಭೆಗೆ ಸಂಬಂಧಪಟ್ಟಂಗೆ ಜನರಲ್ ವುಮೆನ್ ಕೆಟಗರಿಯನ್ನು ಅಧ್ಯಕ್ಷ ಸ್ಥಾನಕ್ಕೆ ಅನೌನ್ಸ್ ಮಾಡಿರ್ತಾರೆ. ಇದರ ಸಂಬಂಧವಾಗಿ ಶ್ರೀಮತಿ ಲಲಿತಮ್ಮ ಎಂಬುವರು ಏನು ಜನರಲ್ ವುಮೆನ್ ಕೆಟಗರಿ ಕೊಟ್ಟಿರ್ತಾರೆ, ಅದು ಬಹಳಷ್ಟು ಸಾರಿ ರಿಪಿಟೇಷನ್ ಆಗಿರುವ ಕಾರಣ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಂಖ್ಯೆ 22267/24 ಅನ್ನು ದಾಖಲಾತಿ ಮಾಡಿರ್ತಾರೆ. ಮಾನ್ಯ ಉಚ್ಚ ನ್ಯಾಯಾಲಯವು ರಿಪಿಟೇಷನ್ ಸತತವಾಗಿ ರಿಪಿಟೇಷನ್ ಆಗಿರ್ತಕ್ಕಂಥ ಕಾರಣದಿಂದಾಗಿ ಈ ದಿನ ಏನು ನಗರಸಭೆಗೆ ಜನರಲ್ ವುಮೆನ್ ಕೆಟಗರಿಯನ್ನು ಅನೌನ್ಸ್ ಮಾಡಿರ್ತಾರೆ, ಅದಕ್ಕೆ ತಾತ್ಕಾಲಿಕವಾಗಿ ತಡೆಯಾಜ್ಞೆಯನ್ನು ನೀಡಿರ್ತಾರೆ. ಮತ್ತು ಮುಂದಿನ ಆದೇಶದವರೆಗೂ ಯಾವುದೇ ರೀತಿಯ ಚುನಾವಣೆಯನ್ನು ನಡೆಸದ ಹಾಗೆ ಮುಂದಿನ ಆದೇಶದವರೆಗೂ ತಡೆಯಾಜ್ಞೆಯನ್ನು ನೀಡಿರ್ತಾರೆ.